ಹಾಯ್ ಫ್ರೆಂಡ್ಸ್, ಬನ್ನಿ ನೀರ ಇಳ್ಸೋಣ. ಹೇಗಿದೆ ನೋಡೋಣ ನೀರ ಇವತ್ತು. ಟುಡೇ ಮಾರ್ನಿಂಗ್ ಹೇಗಿದೆ, ಎಷ್ಟು ಬಂದಿದೆ, ಏನು ಎತ್ತ ಅಂತ ನೋಡೋಣ ಇವತ್ತು. ಬರ್ತಾ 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 ಕಮ್ಮಿ ಆಗ್ತಾ ಇದೆ, ಯಾಕೆ ಏನೋ ಗೊತ್ತಿಲ್ಲ. ನೀರ ನೋಡೋಣ ಇವತ್ತು ಎಷ್ಟು ಬರ್ತಾ ಇದೆ ಏನು ನೋಡೋಣ, ಚೆಕ್ ಮಾಡೋಣ. ಬೆಳಗ್ಗೆ ಬೆಳಗ್ಗೆನೆ ಮಾರ್ನಿಂಗ್ ಎಷ್ಟಿದೆ ನೋಡೋಣ ಇವತ್ತು.
Girls with their nails done. I think the girls with their nails done.
ಏನು ಒಳಗಡೆ ತುಂಬಿಕೊಂಡಿದೆ, ಅದೇ ಕುಡಿತಾ ಇದೆ ಒಟ್ಟಿಗೆ.
I think the girls with their nails done.
ನೋಡಿ ಇವತ್ತು ಸಖತ್ತಾಗಿದೆ, ಹೆಂಗಿದೆ ನೋಡಿ. ಒರಿಜಿನಾಲಿಟಿ ಅಂದರೆ ಇದು ಯಾವ ಥರ ಇದೆ ಕಲರು, ಮಾತಾಡೋಂಗಿಲ್ಲ ಯಾವ ಥರ ಇದೆ ನೋಡಿ.
Nails done.
ನೋಡೋಣ ಎಷ್ಟು ಬರುತ್ತೆ ಅಂತ ಇವತ್ತು.
I think the girls with their nails done.
ಒಂದು ಅರ್ಧ ಲೀಟ್ರಷ್ಟು ಸಿಗ್ಬೋದು ಪ್ಯೂರು. ನೋಡೋಣ ಸಿಗುತ್ತೆ ಅಷ್ಟೇ, ಒಂದು ಅರ್ಧ ಲೀಟ್ರ್ ಅಷ್ಟೇ ಇವತ್ತು.
Girls with their
ಹ್ಞೂ ಅರ್ಧ ಲೀಟ್ರ್ ಇದೆ ನೋಡಿ. ಯಾವ ಕಲರ್ ಇದೆ, ಬ್ರೌನ್ ಕಲರ್.
girls with their nails done.
Original ಅಂದರೆ ಒರಿಜಿನಾಲಿಟಿ ಕಲರು ಹೇಗಿದೆ ನೀರ ನೋಡಿ ಯಾವ ಥರ ಇದೆ. ಹ್ಞೂ ಟುಡೇ ಮಾರ್ನಿಂಗು ಹ್ಞೂ ಯಾವ ಥರ ಇದೆ ನೋಡೋಣ ಬನ್ನಿ. ನೆಕ್ಸ್ಟ್ ಸ್ಟೆಪ್ಪು, ಮಡಕೆನ ಕ್ಲೀನ್ ಮಾಡ್ಕೊಳ್ಬೇಕು ಡೈಲಿ. ಏಕೆ ಅಂದರೆ ಅದೇನಾಗುತ್ತೆ, ಡೈಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಇಳಿಸ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಅದು ಸ್ಮೆಲ್ ಬರಬಾರ್ದು ಅಂತ ಕ್ಲೀನ್ ಮಾಡೋಣ, ಕಟ್ಟಿಂಗ್ ಮಾಡೋಣ. ಈ ಥರ ಬಡಿಬೇಕು ಡೈಲಿ, ಬೆಳಗ್ಗೆ ಸಾಯಂಕಾಲ ಕಟ್ ಮಾಡಿದ ತಕ್ಷಣ ಈ ಥರ ಎಲ್ಲ ಬಡಿಬೇಕು ಇದನ್ನು. ಆಯಿತಾ? ನೆಕ್ಸ್ಟ್ ಸ್ಟೆಪ್ ಕ್ಲೀನಿಂಗ್ ಆಗಿದೆ. ಡೈಲಿ ತೊಳೆದು ಕ್ಲೀನ್ ಮಾಡಿ ಕಟ್ಟಿದ್ರೆ ಒಳ್ಳೆಯದು. ಓನಾಗಿ ಕುಡಿಯೋರು ಎಲ್ಲರಿಗೂ ಈ ಥರಗಳಿರುತ್ತೆ ನೀಟಾಗಿ.
I think the girls with their nails done now.
ಇಲ್ಲಿರೋ ಮಡಿಕೆ ನೋಡಿ ಎಷ್ಟಿದೆ, ಒಂದು ಚಿಕ್ಕದಾಗಿದೆ. ಅಂದರೆ ಬೇರೆ ಕಡೆ ಎಲ್ಲ ಹತ್ತು ಲೀಟ್ರ್ ಹದಿನೈದು ಲೀಟ್ರ್ ಅಂತಾರೆ. ಇಲ್ಲಿ ನೋಡಿ ಎಷ್ಟು ಎಷ್ಟಿದೆ ನಿಮಗೆ.
Girls with their
ಬೆಳಗ್ಗೆ ಒಂದು ಲೀಟ್ರು, ರಾತ್ರಿ ಒಂದು ಲೀಟ್ರ್ ಸಿಗ್ತಾಯಿತ್ತು. ಅದರಲ್ಲೂ ಈಗ ಡ್ರಾಪ್ ಆಗ್ತಾ ಹೋಗ್ತಾ ಇದೆ, ಬಿಸಿಲು ಜಾಸ್ತಿ ಇರೋದಕ್ಕೋಸ್ಕರ. ಈಗ ಏನಿದ್ರು ಅರ್ಧ ಲೀಟ್ರ್ ಸಿಗ್ತಾ ಇದೆ.
girls with their nails done.
ಬೆಳಗ್ಗೆ ಅಷ್ಟೊತ್ತಿಗೆ ಅರ್ಧ ಸಿಗ್ತಾ ಇದೆ. ಸಾಯಂಕಾಲ ನೋಡ್ಬೇಕು ಎಷ್ಟು ಸಿಗುತ್ತೆ ಅಂತ. ಇದು ಈ ಸದ್ಯಕ್ಕೆ ಅರ್ಧ ಲೀಟ್ರ್ ಸಿಕ್ಕಿದೆ ಇವತ್ತಿಗೆ.
ಜಾಸ್ತಿ ಆಗ್ತಾ ಇದೆ, ಮಳೆ ಇಲ್ಲ. ನೋಡೋಣ ಸಾಯಂಕಾಲ ಎಷ್ಟು ಸಿಗುತ್ತೆ ಅಂತ ಚೆಕ್ ಮಾಡೋಣ. ಸಾಯಂಕಾಲ ಈ ಥರ ಎಲ್ಲ ಮಾಡಿ ನೀಟಾಗಿ ಕ್ಲೋಸ್ ಮಾಡಿ, ಏನು ಹೋಗ್ದಂಗೆ ಈ ಥರ ಕಟ್ಟಿ. ಆದರೂ ಜೈನ್ ನೊಣ ಮಾತ್ರ ಹೋಗ್ಬಿಡುತ್ತೆ, ಏನು ಮಾತಾಡೋಂಗಿಲ್ಲ, ಹೇಳ್ಕೊಳಂಗಿಲ್ಲ. ಹಿಂಗೆ ಕಟ್ಟಿ ಕ್ಲೋಸ್ ಮಾಡಿ ನೋಡಿ, ಈ ಥರ ಇದೆ. ಹ್ಞೂ ನೋಡೋಣ ಬನ್ನಿ, ಇವತ್ತು ಕುಡಿದು ಟೇಸ್ಟ್ ಮಾಡೋಣ ಮನೇಲಿ. ಬನ್ನಿ ಫ್ರೆಂಡ್ಸ್, ನೀರ ಕುಡಿಯೋಣ, ಹೇಗಿದೆ ನೋಡಿ. ಕ್ಲೀನಾಗಿ ಅದನ್ನು ತಗೊಬಂದು ಜಾಲರಿಲಿ ಸೋಸ್ಕೊಂಡು ಕುಡಿಯೋದು ಹೇಗಿದೆ. ಬೆಳಗ್ಗೆ ಬೆಳಗ್ಗೆನೆ ಐದುವರೆಗೆ ಹಿಂಗೆ ಕುಡಿದ್ಬಿಟ್ರೆ ಹೆಲ್ದಿ. ಅದೇ ಫ್ರೆಂಡ್ಸ್, ಬನ್ನಿ ಟುಡೇ ಬನ್ನಿ, ಇವತ್ತು ನೋಡೋಣ ಏನು ಎತ್ತ. ಇವತ್ತು ಸಾಯಂಕಾಲದ ನೀರ ಎಷ್ಟಿದೆ ಏನು ನೋಡೋಣ ಬನ್ನಿ. ಈಗ ಕಮ್ಮಿ ಆಗ್ತಾ ಹೋಗ್ತಾ ಇದೆ ನೀರ. ನೋಡೋಣ ಇವತ್ತು ಎಷ್ಟು ಬಿದ್ದಿದೆ ಏನು. ಯಾಕೋ ಡೌಟ್ ಹೊಡಿತಾ ಇದೆ ನೀರ. ಎಲ್ಲ ರೇಸಿಗೆ ತಗೊಂಡು ಕಟ್ಟಿದ್ರು ಫುಲ್ ಕಮ್ಮಿ ಆಗ್ತಾ ಇದೆಯಲ್ಲಪ್ಪ. ನೋಡಿ, ಜೈನ್ ನೊಣಗಳೇ ಕುಡ್ಕೊಳ್ತಾ ಇದೆ. ಏನೋ ನೋಡಕ್ ಹೋಯ್ತು ಅಂದ್ರೆ ಯಾಕೋ ನೀರಿನ ಮೇಲೆ ಡೌಟ್ ಹೊಡಿತಾ ಇದೆ, ನೀರು ಕಮ್ಮಿ ಆಗ್ತಾ ಇದೆ. ಓ, ಫುಲ್ಲು ಕಮ್ಮಿ ಆಗಿದೆ, ಫುಲ್ ಡ್ರಾಪಿಂಗ್ ಕಮ್ಮಿ ಇದೆ. ಎಷ್ಟು ಕಮ್ಮಿ ಇದೆ ಅಂದರೆ ಒಂದು ಕಾಲು ಲೀಟ್ರ್ ಅಷ್ಟು ಇಲ್ವಲ್ಲಪ್ಪ. ಒಂದೊಂದು ಲೀಟ್ರ್ ಬರ್ತಾಯಿತ್ತು. ಹ್ಞೂ ಪಾಪ ಎಲ್ಲ ಕಡೆ ಹತ್ತು ಲೀಟ್ರು ಹದಿನೈದು ಲೀಟ್ರು ಬರುತ್ತೆ ಅಂತಾರೆ. ಇಲ್ಲಿ ನೋಡ್ರೆ ಐದು ಲೀಟ್ರು, ಕಾಲು ಲೀಟ್ರು, ಮುಕ್ಕಾಲು ಲೀಟ್ರು ಒಳಗಡೆ ಬರ್ತಾ ಇದೆ. ಅವ್ರ ಮರಗಳಲ್ಲಿ ಹೆಂಗೆ ಬರ್ತಾ ಇದೆಯೋ ಗೊತ್ತಿಲ್ಲ. ನಮ್ಮ ಒರಿಜಿನಾಲಿಟಿಲಿ ಇಷ್ಟು ಬರುತ್ತೆ. ಅಷ್ಟೆಲ್ಲ ಶ್ರಮ ಪಟ್ಟು ಮಾಡಿದ್ರೂ ಕಮ್ಮಿ ಬರ್ತಾ ಇದೆ. ಹ್ಞೂ ಏನು ಮಾಡೋದು ನೋಡೋಣ ಎಷ್ಟು ಬರುತ್ತೆ ಏನು ಎತ್ತ ಅಂತ ನೋಡೋಣ. ಈ ಥರ ಕಟ್ ಮಾಡಿ ಕ್ಲೀನ್ ಮಾಡಿ ಹಿಂಗೆ ನೀಟಾಗಿ ಹೊರಡುದು ಈ ಥರ ಎಲ್ಲ ನೀಟಾಗಿ ಮಾಡಿ ಈ ಥರ ನೀಟಾಗಿ ಮಡಕೆನ ಕಟ್ಟಿ. ನಾವು ಎಷ್ಟೇ ಕಟ್ಟಿದ್ರು ಜಾರ್ಕೊಂಡು ಜಾರ್ಕೊಂಡು ಹೋಗುತ್ತೆ. ನೀಟಾಗಿ ಕಟ್ಟಬೇಕು.
ನೀರೆಲ್ಲ ಹತ್ತಿ ಬರಬೇಕು ಅದು ಮೇಲೆ
Girls with their nails done. I think the girls with their nails done.
ಎಷ್ಟು ನೀಟಾಗಿ, ಎಷ್ಟು ಕ್ಲೀನಿಂಗಲ್ಲಿ ಇರ್ತೀವಿ ಅಷ್ಟು ನೀಟಾಗಿರುತ್ತೆ ನೀರು. ನೀರೆಲ್ಲ ಪದೇ ಪದೇ ಕ್ಲೀನ್ ಮಾಡಿ ಮಾಡಿ ಎಷ್ಟು ನೀಟಾಗಿ ಕಟ್ಕೊಳ್ತೀವೋ ಅಷ್ಟು ನೀಟಾಗಿರುತ್ತೆ.
Girls with their nails done.
ಈ ಥರ ಹತ್ಕೊಂಡು ಕಟ್ಕೊಂಡು
I think the girls with their nails done now.
ನೋಡಿ ಎಷ್ಟು ಶ್ರಮ ಪಡ್ಬೇಕು ಅದೆಲ್ಲದನ್ನು ಮಾಡಿ, ಮರದ ಮೇಲೆ ಹತ್ತಿ ಇಷ್ಟೆಲ್ಲ ಕಟ್ಟಿ, ಹಾಂ ಏನೇ ಬರ್ತಾಯಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹತ್ತಿ ಎಷ್ಟು ರಿಸ್ಕು ನೋಡಿ. ನೋಡಿ ಜಾರ್ಕ ಜಾರ್ಕ ಹೋಗ್ತಾ ಇದೆ, ಕಟ್ತಾ ಕಟ್ತಾ ಐತೆ, ಜಾರ್ಕ ಜಾರ್ಕ ಹೋಗ್ತಲೇ ಇದೆ ಅದು. ಎಷ್ಟು ಎಳೆದು ಕಟ್ಟರು ಜಾರ್ಕೊಂಡು ಹೋಗುತ್ತೆ ನೋಡಿ. ಮಿಸ್ಸಾಗಿ ಜಾರ್ಕೊಂಡು ಏನಾರು ಹೋಯ್ತು, ಕಳಕ್ ಕಳಕ ಬಿದ್ಕೊಳ್ತು ಅಂತಂದರೆ ಬೀಳೋ ನೀರೆಲ್ಲ ಕೆಳಗಡೆ ಬಿದ್ದೋಗಿರುತ್ತೆ. ನೀಟಾಗಿ ಎಳೆದು ಕಟ್ಟಿದ್ರು ನೋಡಿ ಎಷ್ಟು ಸರಿ ಕಟ್ಟು ಜಾರ್ಕ ಜಾರ್ಕ ಹೋಗ್ತದೆ ನೀರು.
Girls with their nails done. I think the girls with their nails done.
ಆಯಿತು ಅಂದರೆ ಬಿಟ್ಟಿರೋದೆಲ್ಲ ನೀರು ಪಾಲು ನೀರು ಕೊಟ್ಟೋಗಿರುತ್ತೆ ಎಲ್ಲ ತೊಸಿ ತೊಸಿ ತೊಳ್ಕೊಂಡು ಇದಾಯಿತು ಅಂತಂದರೆ ಎಲ್ಲ ಕೆಳಗಡೆ ಇರುತ್ತೆ, ಮೇಲ್ಗಡೆ ಇರಲ್ಲ ಇದು ನೀರು, ಎಲ್ಲ ಕೆಳಗಡೆಗೆ ಹೋಗಿರುತ್ತೆ ಅದು ಫುಲ್ ನೀರು.
I think the girls with their nails done now. Girls with their nails done. I think the girls with their nails done.
ಕಲ್ಲು ಸಿಕ್ಕಾಪಟ್ಟೆ ಕಷ್ಟ ಕ್ಲೀನಾಗಿ ಕಟ್ಟಿ ಎಷ್ಟು ಶ್ರಮ ಕಟ್ಟಿ
Girls with their
ನೀಟಾಗಿ ಕ್ಲೀನಿಂಗಲ್ಲಿ ಎಷ್ಟು ಮಾಡಿ ಕಲರುನು ಎಷ್ಟು ಬಂದಿದೆ ಅಂತ ನೀವೇ ನೋಡಿ.
nails done.
ಒಂದು ಇಷ್ಟು ಬರುತ್ತೆ.
I think the girls with their nails done now.
ಹ್ಞೂ ಒಂದು ಕಾಲು ಲೀಟ್ರು ಅಷ್ಟೂ ಇಲ್ಲ ಅದು. ಹ್ಞೂ ಅಷ್ಟೇ ಇವತ್ತು.